देख रहा है क्या चीज़ है?
ये क्या है?
ये मावा है गुजरात के।
ಮಾವಾ. ಕನ್ನಡ ಆತ ಏ ತೊಡೆ ತೊಡೆ.
ಕಡಿಮೆ ಅಂದ್ರೆ ನೀವು ಕೊಡ್ತೀರಾ?
ಕಡಿಮೆ ಇದ್ರೆ ನಾನೇನು ಕೊಡಲಿ? ನೀನು ಇದನ್ನ ಯಾರನ್ನ ಬಿಲ್ಲು ಅಂತಾರ? ಫಸ್ಟ್ ಹಾಕೋದು ನಿನಗೆ 100 ರೂಪಾಯಿ ಯಾರು ಹಾಕ್ಬಿಡ್ತಾರೆ?
100 ರೂಪಾಯಿ ನಾವು ತಗೊಳ್ಳೋದು.
ನಾನು 100 ರೂಪಾಯಿ ಕೊಡಲ್ಲ, 100 ರೂಪಾಯಿ ಕೊಡಲ್ಲ, ಕೊಡಲ್ಲ.
ಇವಾಗ ಕೊಡ್ಬೇಕು ಇವಾಗ. ಹೆಂಗೆ ಹಾಕ್ದೆ ಮತ್ತೆ?
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ ಬನ್ನಿ, ಇವತ್ತು ಡ್ಯೂಟಿ ಮಾಡೋಣ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ, ಮನೇಲೇ ಇದ್ದೆ. ಎಲ್ಲಿ ಅಂದರೆ ಹೇಳ್ತೀನಿ, ಅಲ್ಲಿ ಪಿಕಪ್ ಹತ್ರ ಹೋಗಿ ಹೇಳ್ತೀನಿ. TCI ಒಳಗಡೆ ಯಾವುದೋ ತೋಟದೊಳಗಡೆ ಅಂತ ಹೇಳಿದ್ರು. ನಂಬರು ಅಲ್ಲಿ ಕೊಡ್ತೀನಿ ಸರ್, ಹೋಗಿ ಫೋನ್ ಮಾಡಿ ಅಂದರು. ಬೇಗ ಬೇಗ ರೆಡಿಯಾಗಿ ಡ್ಯೂಟಿ ಬಿತ್ತು, ಇನ್ನೂ ಟಿಫನ್ನು ಸಹ ಮಾಡಿಲ್ಲ. ಎತ್ಕೊಂಡು ಕ್ಯಾನ್ಸಲ್ ಮಾಡಿಬಿಡ್ತಾರೆ ಕಸ್ಟಮರ್ ಲೇಟ್ ಆದರೆ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ಇವತ್ತು ಹೋಗಿ ಏನು ಐಟಮ್ ಇದೆ ಏನು ಎಲ್ಲ ನೋಡೋಣ. ಮತ್ತು ಇವತ್ತು ಒಳ್ಳೆ ಅರ್ನಿಂಗ್ಸ್ ಮಾಡೋಣ.
ನೀವು ಅಲ್ಲಿ ಒಂದು ದೊಡ್ಡ ಮನೆಗೆ ಹತ್ರ ನಿಲ್ಸ್ಕೊಂಡಿದ್ದೀರಾ?
ಹೌದು
ಹಾಂ, ಅಲ್ಲೇ ಇರೋದು ನಮ್ಮ ಫ್ಯಾಕ್ಟ್ರಿ. ಹಂಗಾಸಿ ತಿರ್ಕೊಂಡು ಅಲ್ಲಿಗೆ ಬರ್ಬೇಕು ತಿರ್ಗಾ ನೀವು. ಆ ತೆಂಗಿನ ತೋಟ ಐತಲ್ಲ ನಿಮ್ಮ ಎಡಕೆ ನೋಡಿ,
ಐತೆ.
ಅಲ್ಲಿ ಬರ್ಬೇಕು ನೀವು. ನೀವು ಮೇನ್ ರೋಡ್ ಹೋಗಿ, ಮೇನ್ ರೋಡ್ ಹೋಗ್ಬಿಟ್ಟು ಹಂಗೆ ಮೇನ್ ರೋಡಿಂದ ಹಂಗೆ ಬೆಂಗಳೂರು ಕಡೆ ಪಾಸಾಗಿ
ಹಾಂ, ಹ್ಞೂ ಹ್ಞೂ ಒನ್ ವೇನಲ್ಲೇನಾ?
ಒನ್ ವೇನಲ್ಲಿ ಅಲ್ಲಿ ಸರ್ವೆ ಮಾರ್ಗಳೆಲ್ಲ ಹಾಕಿರ್ತಾರೆ.
ಹಾಂ, ಲೊಕೇಶನ್ ನೋಡಿದ್ರೆ ಈ ರೋಡಲ್ಲಿ ಹಾಕವ್ರೆ, ಅಲ್ಲಿಗೆ ಹೋಗ್ಬೇಕಂತೆ ಆ ಕಡೆಗೆ. ಎಷ್ಟಡಿ ಗಾಡಿ ಅಂತ ಕೇಳಿದ್ರು, 10 ಅಡಿ ಅಂತಂದೆ, 9.5 ಅಡಿ ಶೀಟ್ ಅಂತ ಹೇಳಿದ್ರು. ಹೋಗೋಣ, ಹೋಗಿ ಅವ್ರಿಗೆ ಏನು ಶೀಟು ಏನು ಕತೆ ನೋಡೋಣ, ಲೋಡ್ ಮಾಡೋಣ. ಈ ರೋಡ್ ಅಂತೆ, ಹಿಂಗೆ ಹೋದರೆ ತೆಂಗಿನ ತೋಟ ಸಿಗುತ್ತೆ, ರೈಟ್ ತೊಗೊಂಡು ಬಂದ್ಬಿಡಿ, ಅಲ್ಲೇ ಐತೆ ಫ್ಯಾಕ್ಟ್ರಿ ಅಂದರು. ಇಲ್ಲೆಲ್ಲ ಗಾಡಿಗಳದ್ದು ಬ್ಲೇಡು, ಎಲೆಕ್ಟ್ರಿಕಲ್ ವರ್ಕು ಎಲ್ಲ ಮಾಡ್ತಾರೆ. TCIಯಲ್ಲಿದ್ದೀನಿ ಇವಾಗ ನಾನು. ನಿನ್ನೆ ಅಂತೀನಿ, ಇವತ್ತು ಸೋಮವಾರ, ನಿನ್ನೆ ಅಲ್ಲ ಮೊನ್ನೆ ಶನಿವಾರ. ಒಳ್ಳೆ ಬಾಡಿಗೆ. ಏನಂದರೆ ಎಲ್ಲಿ ಗುರು ಡೆಡ್ ಹ್ಯಾಂಡ್ ಬಂದು ತೆಂಗಿನ ತೋಟ ಅಂತ ಅಂದರು, ಅಲ್ಲೈತೆ ಮುಂದೆಗಡೆ ರೈಟ್ ಸೈಡಲ್ಲಿ ತೆಂಗಿನ ತೋಟ. ಹಾಂ, ಶನಿವಾರ ಒಳ್ಳೆ ಬಾಡಿಗೆ. ಏನಂದರೆ ಇಲ್ಲಿಂದ ಯಲಹಂಕಗೆ ಹೋಗಿದ್ದೆ, ಸ್ವಲ್ಪ ವೆಯ್ಟ್ ಜಾಸ್ತಿ ಇತ್ತು, ಒಂದು 500 kg extra, ಒಂದು 500 ರೂಪಾಯಿ ಎಕ್ಸ್ಟ್ರಾ ಮಾತಾಡಿದೆ. ಮತ್ತು ಅಲ್ಲಿಂದ ಸ್ವಲ್ಪ ಮಾತ್ರ ಇಳಿಸ್ಕೊಂಡ್ರು, ಮತ್ತೆ ರಿಟರ್ನ್ ಇಲ್ಲಿಗೆ ತೊಗೊಂಬನ್ನಿ ಸರ್ ಅಂದರು. ಅದೇ ಬಾಡಿಗೆ ಕೊಡಿ ಸರ್ ಅಂದೆ. ಏ ಇಲ್ಲ ಸರ್, ಏನು ಸರ್ ಹಂಗೆ ಹಿಂಗೆ ಅಂದರು. 9 ಫೀಟ್ ಬಾಡಿಗೆ ಕೊಡ್ತೀನಿ ಅಂದರು. ನನಗೆ 2,200 ಬಿದ್ದಿತ್ತು, 1700 ಕೊಡ್ತೀನಿ ಅಂದರು. ಹಾಕ್ಕೊಂಡು ಬಂದೆ, ಒಳ್ಳೆ ಬಾಡಿಗೆ. ಹಿಂಗೆ ಹೋಗಿ ಹಂಗೆ ಬಂದೆ ಅಷ್ಟೇ. ಆಮೇಲೆ ಶನಿವಾರ ಬೇರೆ ಅಲ್ವಾ, ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಹೊರಟ್ಬಿಟ್ಟೆ ಮನೆ ಕಡೆ. ಆ ಥರ ಇದ್ದರೆ ಡೈಲಿ. ಆದ್ರೆ ಹಿಂದಿನ ದಿವಸ ಶುಕ್ರವಾರನೂ ಅಷ್ಟೇ ಒಳ್ಳೆ ಬಾಡಿಗೆ ಹೊಡೆದಿದ್ದೆ. ಇಲ್ಲಿಂದ ಇದಕ್ಕೆ ಹೋಗಿದ್ದೆ ರಾಜಾಜಿನಗರ, ರಾಜಾಜಿನಗರಿಂದ ತುಮಕೂರು ಹಿರೇಹಳ್ಳಿ ಹತ್ರ ಪಂಡಿತರಹಳ್ಳಿ ಅಂತ ಒಂದು ಊರು, ಇಂಡಸ್ಟ್ರಿಯಲ್ ಏರಿಯಾ. RARSS ಬಂಡ್ಲಿತ್ತು. SS ಅಂದರೆ ಸ್ಟೈನ್ಲೆಸ್ ಸ್ಟೀಲ್, ಅದ್ರ ಬಂಡ್ಲಿತ್ತು, ಹಾಕಿದ್ರು. ಅದು ಬೆಂಡಾಗಂಗಿಲ್ಲ ಅಂತ ಹೇಳಿ 10 ಅಡಿ ಇತ್ತು, ಹಾಕಿದ್ರು. ಅದನ್ನು ಹಾಕೊಂಡು ಹೋಗಿದ್ದೆ. ಅವತ್ತು ಒಳ್ಳೆ ಬಾಡಿಗೆ ಮಾಡಿದೆ. ಇಲ್ಲಿ ಬಂದೆ ತೆಂಗಿನ ತೋಟ ಹತ್ರ, ಇಲ್ಲೇ ಯಾವುದೋ ಫ್ಯಾಕ್ಟ್ರಿ ಅಂದರು. ಶೀಟ್ಗಳು ಇಲ್ಲೇ ಅವೇ, ಇದೇ ಇರ್ಬೇಕು ನೋಡೋಣ.
ಇಲ್ಲೇನಾ? ಇಲ್ಲೇ ಅಂತ ರಿವರ್ಸು. ಅದೇ ಮಾಮೂಲಿ ಕಂಟೈನರ್ ಮಾಡೋಕ್ಕೆ ಹೊಡಿತಾರಲ್ಲ ತಗಡು, ಅದೇ ಕಾಣಿಸ್ತೈತೆ. ನೋಡೋಣ, ತೋರಿಸ್ತೀನಿ ನಿಮಗೆ. ಉಪ್ಪರ್ ಉಪ್ಪರ್ ಬೇಕೋ ಗುಂಡೆ ಹಾಕ್ಬಿಡೋ ನೀರಪ್ಪ, ಭಯ ಗಿಯ ಬಿದ್ದರು. ಸೆಕೆ ಅಲ್ವಾ, ಅದಕ್ಕೆ ಓಪನ್ ಮಾಡ್ಕೊಂಡಿರಲಿಲ್ಲ, ಓಪನ್ ಆಗಿತ್ತು. ಡೀಸೆಲ್ ಬೇರೆ ಇಲ್ಲ, ನಿನ್ನ ಶನಿವಾರನೇ ಖಾಲಿ ಆಗೋಯ್ತು. ಬ್ಲಿಂಕ್ ಆತೈತೆ, ಹೋಗ್ಬೇಕಾದ್ರೆ ಹಾಕ್ಸ್ಕೊಂಡು ಹೋಗ್ಬಿಡೋಣ. ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೇ ಶೀಟು. 10 ಅಡಿ ಐತಾ ಇದು? 10 ಅಡಿ ಇದಿಲ್ಲ, ಯಾವುದೋ ಬೇರೆದಿರಬೇಕು. ನಮ್ಮ ಗಾಡಿ ಹಾಕಿದ್ದೀವಿ. ನಿಜವಾಗ್ಲೂ ಎಷ್ಟು ಸೆಕೆ ಅಂದರೆ ಗಾಡಿ ಓಡಿಸೋರ್ಗೆ ಗೊತ್ತು, ಗಾಡಿ ಓಡಿಸೋರ್ ಕಷ್ಟ. ನಮ್ದು ಹೆಂಗೋ ಸ್ವಲ್ಪ ಇಲ್ಲಿ ನೋಡಿ ಇದೆಲ್ಲ ಕೊಟ್ಟವ್ರೆ, ಸ್ವಲ್ಪ AC ಗಾಡಿ ಅಲ್ವಾ, ದಪ್ಪದಾಗ ಕೊಟ್ಟವ್ರೆ. ಇದು ಎಲ್ಲ ಅಷ್ಟು ಅಂದರೆ ಡೋರಿಂದ ಏನಾದರೂ ಬಿಸಿಲು ಹೊಡೆದ್ರು ಕಾವು ಒಳಗಡೆ ಕೊಡಿಯಲ್ಲ. ಬಟ್ ಟಾಟಾ ACಗಳಲ್ಲೆಲ್ಲ ಇಲ್ಲಿ ಡೋರ್ ಇದು ತಗಡು ಥರ ಇರ್ತದೆ, ಇಲ್ಲಿ ಅಷ್ಟು ಏನು ಒಳಗಡೆ ಏನು ಇದಿರಲ್ಲ. ಅವ್ರಿಗೆಲ್ಲ ಎಷ್ಟು ಕಾವು ಹೊಡಿತದೆ ಅಂದರೆ ಒಳಗಡೆ ಕೂತ್ಕೊಳಕ್ಕಾಗಲ್ಲ. ಯಪ್ಪ, AC ಹಾಕೊಂಡು ಹೊಡಿಲಿಲ್ಲ ಅಂದರೆ ನನ್ನ ಕೈಲಂತೂ ಆಗೋದೇ ಇಲ್ಲ ಗುರು. ಸ್ನೇಹಿತರೆ, ಇದು ಬಂದು ಡ್ರಾಪ್ ಎಲ್ಲಿಗೆ ಲೋಡ್ ಆಗ್ತಾ ಇರೋದು ಅಂದರೆ ಭೀಮೇನಹಳ್ಳಿ. ಭೀಮೇನಹಳ್ಳಿ ಗೊತ್ತಾಯ್ತಾ? ಗೊತ್ತಾಗ್ಲಿಲ್ಲ ಅಲ್ವಾ? ಹಂಗೆ ಕೊಟ್ಟರೆ ನಮ್ಗೆ ಹೆಂಗೆ ಗೊತ್ತಾಯ್ತದೆ, ನಮ್ಗೆ ಹೆಂಗೆ ಗೊತ್ತಾಗ್ತದೆ ಹಂಗೆ ಕೊಟ್ಟರೆ? ಇಲ್ಲಿ ಕಸ್ಟಮರ್ನ ಕೇಳಿದೆ, ಕುಂಬ್ಳಗೂಡು ಬಿಟ್ಟು ಮುಂದೆ ಅಂತೆ. ಬಿಡದಿ ಇರ್ಬೇಕು ಮೋಸ್ಟ್ಲಿ. ಬಿಡದಿನಲ್ಲಿ ಇದು ಹೋಗ್ತಾ ಇರೋದು ಬಾಡಿ ಬಿಲ್ಡಿಂಗಿಗೆ, ಟ್ರಾನ್ಸ್ಪೋರ್ಟ್ ಅಂತ ಬಾಡಿ ಬಿಲ್ಡಿಂಗ್ ಅಂತೆ. ಬಿಡದಿನಲ್ಲಿ ಯಾರಾದರೂ ಇದ್ದರೆ ಬಾಡಿ ಬಿಲ್ಡಿಂಗ್ ಹೆಂಗೆ ಮಾಡೋರು ಏನು ಅಂತ ಅಲ್ಲಿ ಗಾಡಿಗಳು ಯಾವ್ದಾದ್ರು ಇದ್ರೆ ಖಂಡಿತ ತೋರಿಸ್ತೀನಿ. ಚೆನ್ನಾಗಿ ಮಾಡಿದರೆ ಮಾಡಿಸ್ಕೊಳ್ಳಿ ಹೋಗಿ. ಬಿಡದಿ ಬಾಡಿ ಬಿಲ್ಡಿಂಗ್ ತೋರಿಸ್ತೀನಿ, ಬನ್ನಿ ಲೋಡ್ ಆಗಲಿ. ಕ್ಯಾರೇ ಭಯ್ಯ, ಕ್ಯಾ ಕರ್ ರೇ?
देख रहा है क्या चीज़ है?
ये क्या है?
ये मावा है गुजरात के,
ಮಾವಾ. ये ಕ್ಯಾ ಡಾಲ್ ದಿಯಾ?
चूना डाला है।
ಸುಣ್ಣ.
ब्लॉग बना रहे हो? वो बना।
ಸ್ನೇಹಿತರೆ ನೋಡಿ, ಇವರೆಲ್ಲ ಇಲ್ಲಿ ಬುಲೆರೋ ಗಾಡಿಗಳು ನಿಂತವಲ್ಲ, ಇವರೆಲ್ಲ ಬಾಡಿಗೆಗೋಸ್ಕರ ವೆಯ್ಟಿಂಗು. ಎಲ್ಲ ಮಹಾರಾಷ್ಟ್ರ ಗಾಡಿಗಳು ಅಲ್ವಣ್ಣ? ಡ್ರೈವರ ನೀವು? ಕನ್ನಡ ಹಿಂದಿ?
हिंदी
ಕನ್ನಡ ಆತ ಏ ತೊಡೆ ತೊಡೆ.
थोड़ा थोड़ा भी नहीं आता। <laughs>
<laughs> ಕ್ಯಾ ಕರ್ನೆ ಕೆ ಲಿಯೇ ವೇಟ್ ಕರ್ ರೇ ಇಧರ್ ಆಪ್?
ये अभी लोड के लिए, लोड दे मिलना चाहिए, फिर इसके बाद निकलेंगे यहाँ से।
ಲೋಡ್ ಕೆ ಲಿಯೇ. ಐಸಾ ಕಿತ್ನಾ ದಿನ ಹೋ ಗಯಾ ಇಧರ್
अभी किस गाड़ी को 2 दिन, किस गाड़ी को 4 दिन, किस गाड़ी को 5 दिन।
ಆಪ್ಕಾ ಗಾಡಿ?
मेरा उधर लगा है लेलैंड गाड़ी।
ಲೈಲ್ಯಾಂಡ್ ಬಡಾ ದೋಸ್ತ್ ಹೈ ಕ್ಯಾ?
हाँ नहीं, 5 बोल्टी दोस्त प्लस प्लस।
ದೋಸ್ತ್ ಪ್ಲೇಸ್ ಐಸಾ. किधर से आया इधर आप?
ये अभी पूना से आया, पूना से।
पुणा. अभी किधर मिलेगा उधर जाएगा?
बॉम्बे पूना, महाराष्ट्र में किधर भी मिलेगा जाएंगे वहाँ।
हाँ हाँ हाँ। अच्छा, कौन सा ट्रांसपोर्ट है इधर?
ये कोहली ट्रांसपोर्ट है, कोहली ट्रांसपोर्ट करके आया।
हाँ, वो इधर ही है क्या? ठीक है. ನೋಡಿ ಎಷ್ಟು ಗಾಡಿಗಳವೆ ಇಲ್ಲೆಲ್ಲ. ಬಡ ದೋಸ್ತು ಬುಲೇರೋ ಎಲ್ಲ ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಗಾಡಿಗಳೇ. ಅವ್ರಿಗೆ ಇಲ್ಲಿಂದ ಪುಣೆಗೆ ಹೋಗೋಕ್ಕೆ 17,000 ಬಾಡಿಗೆ ಕೊಡ್ತಾರಂತೆ. ಅಂದರೆ ಯಾವ ಥರ ಕೊಡ್ತಾರೋ ಏನೋ, ಕಿಲೋಮೀಟ್ರಿಗೆಲ್ಲ ಇಲ್ಲ ಫಿಕ್ಸ್ ಇರುತ್ತೆ ಅಂತಂದರು. ಅವ್ರದ್ದು ಅಶೋಕ್ ಲೇಲ್ಯಾಂಡು, ಇವ್ರದ್ದು ಬುಲೇರೋ. ಅಶೋಕ್ ಲೇಲ್ಯಾಂಡ್ ಬುಲೇರೋ, ಆಪ್ಕಾ ಅಶೋಕ್ ಲೇಲ್ಯಾಂಡ್.
बोलेरो.
ಅಚ್ಚಾ, वो आपका गाड़ी है क्या?
हाँ, यही गाड़ी और एक गाड़ी मेरे उधर ऊपर।
ये कितना स्टिकर डाल दिया भैया।
वो गाड़ी का शौक क्या है।
शौकी।
हाँ,
गाँव को किधर है आपका?
गाँव संभाजी नगर।
संभाजी नगर, महाराष्ट्र में।
हाँ, महाराष्ट्र में।
पकड़ो। माइलेज कितना आता है?
माइलेज 15 का है।
15, 1.3 ಇದು ಗಾಡಿ।
हाँ, 1.3।
अच्छा, कितना टन डालेगा इसमें गाड़ी में?
1 टन।
1 टन उतना?
उधर रहेगा तो 3-3 टन डालता है।
हाँ, 1 टन। उधर महाराष्ट्र में रहेगा तो 2 टन।
इधर कर्नाटका में 1 टन।
कर्नाटक में 1 टन।
ना एक मंथ में कितना कमा सकते हैं आप?
एक मंथ में 50,000 रुपये कमाता है।
50,000।
हम इधर आके 10-10 दिन रुकना पड़ता है ना कर्नाटक में, माल नहीं मिल रहा है ना महाराष्ट्र।
अभी 10 दिन हुआ है हमको इधर आके।
अच्छा,
हाँ, अभी तो थोड़ा मार्केट डाउन है इसलिए।
ये क्यों डाल दिया इस शो टोल गेट है ना वो <laughs> तोड़ के
ये शो है। हाँ, नहीं
ना।
हाँ?
ये हमारे महाराष्ट्र में बहुत पूरा गाड़ी को लगता है।
ಬೇಕಂದ್ರೆ ಇದೆಲ್ಲ ಫೈನ್ डालेगा ये नहीं है तो ये रिफ्लेक्शन ऐसा।
जो फाइन डालता है।
ಮತ್ತೆ ಗೂಡ್ಸ್ ಕ್ಯಾರಿಯರ್ ಅಂತ ಇದೆಯಲ್ಲ, ಅದನ್ನು ಹಾಕಬೇಕು.
हाँ हाँ,
ಇಲ್ಲಾಂದರೆ ಕಿಧರ್ ಪಕಡೇಗಾ, ಕಿಧರ್ ಸ್ಟೇಟ್ ಮೇ ಪಕಡೇಗಾ ಓ ನೈ ತೋ.
ये कर्नाटक में भी पकड़ता है, गुजरात में भी पकड़ता है और महाराष्ट्र में तो बहुत तकलीफ देता है बम्बई।
ಹಾಂ ನೋಡಿ, ಅಲ್ಲಿ ಗೂಡ್ಸ್ ಕ್ಯಾರಿಯರ್ ಅಂತ ಐತಲ್ಲ, ಅದೇನಾದರೂ ಇಲ್ಲ ಅಂದರೆ ಫೈನ್ ಹಾಕ್ತಾರೆ ಲಾಂಗ್ ಹೊಡೆಯೋ ಗಾಡಿಗಳಿಗೆ. ಅಂದರೆ ಬೇರೆ ಸ್ಟೇಟ್ಗಳಿಗೆಲ್ಲ ಹೋಗ್ತಾ ಇರ್ತಾರಲ್ಲ. ಮತ್ತು ಇಲ್ಲೈತೆ ನೋಡಿ ರಿಫ್ಲೆಕ್ಟರ್, ಇದು ಅಷ್ಟೇ, ಇದು ಇಲ್ಲ ಅಂದರೂ ಫೈನ್ ಹಾಕ್ತಾರೆ. ನೋಡಿ ಗಾಡಿ ಒಳ್ಳೆ ಏನು ಜಿಂಗ್ ಚಕ್ಕಾಗಿ ಮಡ್ಗವ್ರಪ್ಪ ಫುಲ್ಲು. ಇಲ್ಲಿ ನೋಡಿ ಹೆಂಗೈತೆ, ಏನೋ ವೆಲ್ಡಿಂಗ್ ಕೆಲಸ ಮಾಡಕ್ಕೆ ಬಿಟ್ಟವ್ರೆ ಇಲ್ಲಿ. ಇವರು 1 ಟನ್ ಹಾಕ್ತಾರೆ ಅಷ್ಟೇ ಅಂತೆ ಕರ್ನಾಟಕದಲ್ಲಿದ್ದರೆ, ಫೈನ್ ಗೀನ್ ಹಾಕ್ಬಿಡ್ತಾರೆ. ಈ ಥರ ಎಲ್ಲ ಜಾತ್ರೆ ಮಾಡಿರೋದು ನೋಡಿದ್ರೆ RT ಹೋದ್ರು ಹಿಡ್ಕೊಂಬಿಡ್ತಾರೆ.
हाँ, ओके ओके। मडगाಡು ಸೈಕಲ್ ಗಾಡು हमारे यजमान पूरा सीट डाला सीट।
1.5 ಟನ್ನು ಅಂತ ಮಾತ್ರ ಹೇಳೋರೆ. ವೆಯ್ಟು ಎಷ್ಟು ಬರುತ್ತೋ ಗೊತ್ತಿಲ್ಲ, ನೋಡೋಣ. ಏನಾದರೂ ಗಾಡಿ ಓಡ್ಸೋದಕ್ಕೆ ವೆಯ್ಟ್ ಏನಾದರೂ ಅನ್ಸಿದ್ರೆ ನೋಡಬೇಕು.
TCI petrol ಬಂಕಲ್ಲಿ ಹಾಕ್ಸ್ತಾ ಇದ್ದೀನಿ. ನಾನು ಯಾವಾಗಲೂ ಜಿಯೋ ಮತ್ತು ನೈರಾದಲ್ಲೇ ಹಾಕ್ಸ್ತಾ ಇದ್ದಿದ್ದು. ಇವಾಗ ಫುಲ್ ಖಾಲಿ ಆಗೋಗಿರೋದ್ರಿಂದ ಇಲ್ಲಿ TCI Indian oil petrol ಬಂಕಲ್ಲಿ ಹಾಕ್ಸ್ತಾ ಇದ್ದೀನಿ. ಇಲ್ಲಿ ಏನಪ್ಪ ಇನ್ನೊಂದು ತೊಂದರೆ ಅಂದರೆ, ಫೋನ್ಪೇ ಮಾಡಿಸ್ಕೊಂತೀರಾ? ಅಲ್ಲ ಇಲ್ಲ, ಸರಿ ಸರಿ. ಮೊದಲೆಲ್ಲ ಮಾಡಿಸ್ಕೊತಾ ಇರಲಿಲ್ಲ, ಅಲ್ಲೆಲ್ಲ ಹೋಗಿ ಮಾಡಬೇಕಾಗಿತ್ತು. ಹಾಕಿ ಫುಲ್ ಟ್ಯಾಂಕು ಆಗಿ 46 ಲೀಟ್ರು, ನಮ್ಮದು 50 ಲೀಟ್ರು ಟ್ಯಾಂಕು, 46 ಲೀಟ್ರು ಅಂದರೆ ಇನ್ನೂ 4 ಲೀಟ್ರು ಡೀಸೆಲ್ ಇತ್ತು ಗಾಡಿನಲ್ಲಿ. ನಾನು ಎಮರ್ಜೆನ್ಸಿಗೆ ಯಾಕೆ ಅಂದ್ಬಿಟ್ಟು ನೈರಾ ಬಂಕಿ ಹುಡಿಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು TCIಲೇ ಲೋಡ್ ಆಗಿದ್ದಲ್ವ. ಈ ಬಂಕು ಇರೋದ್ರಲ್ಲಿ ಒಂದು ಸ್ವಲ್ಪ ಚೆನ್ನಾಗೈತೆ, ಹಾಕಿಸ್ದೆ. ಎಷ್ಟು ಬಂದೈತೆ ಗೊತ್ತಾ? ಲಾಸ್ಟ್ ಟೈಮ್ ನೈರಾದಲ್ಲಿ ಹಾಕ್ಸಿರೋದು ಮೈಲೇಜು 12 ನೋಡಿ, 556 ಹೊಡೀತು. 46 ಅಂದರೆ 12 ಬಂದೈತೆ ಮೈಲೇಜು. ಬಟ್ AC ಜಾಸ್ತಿ ಯೂಸ್ ಮಾಡಿಲ್ಲ. AC ಎಲ್ಲ ನಾನು ಯೂಸ್ ಮಾಡಿಬಿಟ್ರೆ ಒಂದು 11 ಬರುತ್ತೆ ಅಂತ ಅನಿಸುತ್ತೆ. 11, ಒಂದೊಂದು ಸತಿ 10.5 ಆ ಥರನೂ ಬಂದೈತೆ. ಸ್ನೇಹಿತರೆ ನೋಡಿ, ಇದೇ ಬಾಡಿ ಬಿಲ್ಡಿಂಗು. ಗಾಡಿಗಳು ಕೆಲಸ ಮಾಡ್ತಾವ್ರೆ, ಇಂಟ್ರಾ ಗಾಡಿಗೆ ಕಟ್ತಾವ್ರೆ. ತೋರಿಸ್ತೀನಿ ಹೆಂಗೆ ಕಟ್ತಾವ್ರೆ ಅಂತ. ಕೆಳಗಡೆ ಚಕ್ಕರ್ ಶೀಟೆಲ್ಲ ಹಾಕವ್ರೆ, 3 ಪೀಸ್ ಹಾಕ್ಬಿಟ್ಟವ್ರೆ. ಇಲ್ಲೆಲ್ಲೂ ಕಟ್ಟಿರೋ ಕಂಟೈನರ್ ಕಾಣಿಸ್ತಾ ಇಲ್ಲ, ಇಲ್ಲಾಂದರೆ ತೋರಿಸ್ತಾ ಇದೆ. ಮಾಮೂಲಿ ಇನ್ನೇನು ನೋಡಿ, 2 ಇಂಟ್ರಾ ಗಾಡಿನ ಇಲ್ಲಿ ರೆಡಿ ಮಾಡೋದಕ್ಕೆ ಅಂತ ನಿಲ್ಸವ್ರೆ. ಇದಕ್ಕೆ ಐಟಮೇ ತಂದಿರೋದು ಇವಾಗ ನಾನು. ಸೇಮ್ ಎಲ್ಲ ಒಂದೇ ಥರನೇ ಮಾಡೋದು, ನಾವು ಹೆಂಗೆ ಕೇಳ್ತೀವೋ ಹಂಗೆ ಮಾಡ್ತಾರೆ. ಮೆಟೀರಿಯಲ್ ಸ್ವಲ್ಪ ಕ್ವಾಲಿಟಿ ಹಾಕ್ಬೇಕು. ಲೋಡ್ ಆಯಿತು, ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದು ಬರಲಿಲ್ಲ. ಕುಂಬಳಗೂಡು ಆ ಕಡೆ ಹೋಗ್ತಾ ಇದ್ದೀನಿ. 15 ಕಿಲೋಮೀಟ್ರ್ ಇರ್ಬೋದು, ಆ ಥರದ್ದು ಒಂದು ಆರ್ಡ್ರ್ ಬಂತು. ಬಿಡದಿಯಿಂದನೇ ಪಿಕಪ್ಪು. ಹೋಗ್ತಾ ಇದ್ದೀನಿ. ಕುಂಬಳಗೂಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಕುಂಬಳಗೂಡಿಗೆ ಹೋಗಿದ್ರೆ ಒಳ್ಳೆ ಆರ್ಡ್ರ್ ಸಿಕ್ಕಿರೋದೇನೋ, ಬಟ್ ಇದಾದ ಒಂದು ಈ ಬಾಡಿಗೆ ಇವಾಗ ಹೋಗ್ತಾ ಇದ್ದೀನಲ್ಲ, 1300 ರೂಪಾಯಿ ಬಾಡಿಗೆ ಇವಾಗ ಹೋಗ್ತಾ ಇರೋದು. ಎತ್ತಿದ್ದೀನಿ, ಥರ್ಮಾಕೋಲ್ ಇದೆಯಂತೆ. ಪಿನ್ ಕೋಡ್ ಬಂದಿದೆ, ಡ್ರಾಪ್ ಎಲ್ಲಿಗೆ ಅಂತ ಹೇಳೋದಕ್ಕೆ ಪಿನ್ ಕೋಡ್ ಬಂದಿದೆ. ಪಿನ್ ಕೋಡ್ ಹಾಕ್ಬಿಟ್ಟು ಚೆಕ್ ಮಾಡಿದ್ರೆ ಕಗ್ಗಲೀಪುರ ಆ ಕಡೆ ತೋರಿಸ್ತೈತೆ. ಪಿನ್ ಕೋಡ್ ಬಂದ್ಬಿಟ್ಟಾಗ ಏನಾಗುತ್ತೆ ಗೊತ್ತಾಗಲ್ಲ ನಮಗೆ, ಎಲ್ಲಿ ಏನು ಅಂತ ಎತ್ಬಿಡ್ತೀವಿ. ಹಿಂಗಾಗೈತೆ. ನಾನು ಮತ್ತೆ ಕುಂಬಳಗೂಡಿಗೇನೋ ಇರ್ಬೋದೇನೋ ಅಂದ್ಕೊಂಡೆ. ಸೇಮ್ ಅಲ್ಲಿಂದ ಕುಂಬಳಗೂಡಿಗೆ ಒಂದು 15 ಕಿಲೋಮೀಟ್ರ್ ಆಗ್ಬಿಡುತ್ತೆ. ನೋಡಿ, ಇದೇ ಕಂಪನಿ ಥರ್ಮೋ ಪ್ಯಾಕ್.
ಬೆಂಡ್ ಐಟಮು ಇನ್ನೊಂದು ಸ್ವಲ್ಪ ಇದೆ, ಹಾಕ್ತವ್ರೆ, ಆಗುತ್ತೆ ಅನಿಸುತ್ತೆ ಫುಲ್ಲು. ಬೆಳಗ್ಗೆಯಿಂದ ಎಷ್ಟು ಬಿಸಿಲು ಅಂದರೆ ಯಪ್ಪ, ನೋಡಿ ಮಳೆ ಸ್ಟಾರ್ಟ್ ಆಯ್ತು ಆಗಲೇ. ಲೈಟಾಗಿ ಗೊತ್ತೈತೆ ಅಂತ ಜಾಸ್ತಿ ಏನಿಲ್ಲ. ನೋಡಿ ಇಲ್ಲಿ ಟೋಲ್ ಐತೆ ಅಂತ ತೋರಿಸ್ತೈತೆ 1 ಕಿಲೋಮೀಟ್ರಲ್ಲಿ ನಮ್ಮದು ಲೊಕೇಶನ್. ಅದಕ್ಕೆ ನೋಡಿ ಹಿಂಗೆ ಸುತ್ಕೊಂಡು ಹಿಂಗೆ ತೋರಿಸ್ತೈತೆ. ಕನಕಪುರ ರೋಡ್ ಇದು. ಈ ರೋಡಲ್ಲಿ ಹಂಗೆ ತೋರಿಸುತ್ತೆ, ಆದರೆ ಇದು ಟೋಲು ಇದೆ ಮಾಡೋರೆ, ಆದರೆ ವರ್ಕಿಂಗ್ ಇಲ್ಲ. ಏನು ಕಾರಣನೋ ಗೊತ್ತಿಲ್ಲ, ಸುಮ್ಮನೆ ಮಾಡ್ಬಿಟ್ಟು ಬಿಟ್ಟವ್ರು ಅಷ್ಟೇ. ಎಲ್ಲ ರೆಡಿ ಮಾಡ್ತಾವ್ರೆ, ಒಳಗಡೆ ಸಿಸ್ಟಮ್ಮು ಎಲ್ಲ ಫಿಟ್ಟಿಂಗ್ ಇವಾಗ ನಡೀತಾ ಐತೆ. ಒಟ್ನಲ್ಲಿ ಕಲೆಕ್ಟ್ ಮಾಡ್ತಾರೆ ಇಲ್ಲೂ. ನೋಡಿ ಲೊಕೇಶನು ಯಾವುದೋ ಅಂದ್ಕೊಂಡು ಎತ್ತದ್ನಾ, ಇಲ್ಲಿಗೆ ಬಂದೆ. ಇಲ್ಲಿಂದ ಇವಾಗ ಇದೇನೋ ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟು ಆರ್ಡ್ರ್ಗಳಿಂದ ಬತ್ತವ ಕಗ್ಗಲಿಪುರ ಇಂದ ನೋಡೋಣ. ಬರೋದು ಬಂದ್ಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿ ಲೊಕೇಶನ್ ಯಾವುದೋ ಲೇಔಟ್ ಒಳಗಡೆ ಬಂತು. ಏನು ಮನೆಗಳು ಅವೆ ಇಲ್ಲಿ, ಕೆಲವೊಂದು ಗೋಡನ್ಗಳು ಅವೆ. 9 ಫೀಟ್ ಆನಲ್ಲೇ ಐತೆ, ಒಂದು ಡ್ಯೂಟಿ ಬಂದಿಲ್ಲ ಈ ಕಡೆ ಬಂದಾಗಿಂದ. ಇಲ್ಲಿ ಲೆಫ್ಟಲ್ಲಿ ಕಾಣಿಸ್ತಾ ಐತಲ್ಲ ನರ್ಸರಿ ಥರ, ಆ ಕಾಂಪೌಂಡಿಂದ ಆ ಕಡೆ ಅಲ್ಲಂತೆ. ಇಲ್ಲಿ ಹಿಂದೆಗಡೆ ಮನೆ ಕಟ್ಟೋರ್ದೆಲ್ಲ ವೈರ್ಗಳೆಲ್ಲ ಹಾಕೊಂಬಿಟ್ಟಿದ್ರು. ನನ್ನ ಗಾಡಿ ಹೈಟ್ ಐತೆ, ಹೋದ್ರೆ ಕಟ್ಟಾಗೋತದೆ ಅಂತೇಳಿ ಅವ್ರನ್ನ ಕರೆದು ವೈರ್ ಎತ್ತಿಸ್ಕೊಂಡು ಹೋಗ್ತಾ ಇದ್ದೀನಿ. ಆಗ ಕಾಡಿದ್ದಂಗೈತೆ. ನರ್ಸರಿಗೆ ಥರ್ಮಾಕೋಲ್ ಏನಕ್ಕೆ ತರ್ಸ್ಕೊಂತಾರೆ ನೋಡೋಣ, ಕೇಳೋಣ ಅವ್ರನ್ನೇನೆ. ಒಟ್ನಲ್ಲಿ ಇಲ್ಲಿಂದ ಡ್ಯೂಟಿ ಬಿಡೋದು ಡೌಟೆ, ಎಲ್ಲಿ ಖಾಲಿ ಹೋಗ್ಬೇಕೋ ಗೊತ್ತಿಲ್ಲ. ಎತ್ಕೊಂಬಿಟ್ಟೆ ನೋಡ್ರಿ, ಗೊತ್ತಾಗ್ದಂಗೆ ಇಲ್ಲೆಲ್ಲ. ಅಯ್ಯೋ ಏನೋ ತಗ್ಲಾಕಂತಲ್ಲ ಟೈರ್ಗೆ. ನಾನು ಅಲ್ಲಿಂದ ಯಾವುದೋ ಕಂಪ್ನಿಯಿಂದ ನೆಕ್ಸ್ಟ್ ಇನ್ನೊಂದು ಯಾವುದೋ ಗೋಡನ್ಗೆ ಒಳ್ಳೆ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ಯಾವುದೋ ಕಾಡಿಗೆ ಬಂತು ಲೊಕೇಶನು. ಫೋನ್ ಮಾಡ್ತೀನಿ ಮೇಡಮ್ಗೆ. ಏನೋ ಈ ಗಿಡಗಳು ಹಾಕ್ತಾರೆ ಇದ್ರೊಳಗಡೆ ಎಲ್ಲ, ನರ್ಸರಿ. ಸ್ನೇಹಿತರೆ ಒಂದು ಬಾಡಿಗೆ ಬಂತು, ಎತ್ತದೆ. ಎಲ್ಲಿಗಪ್ಪ ಇದು ಅಂದರೆ ಯಲಹಂಕಗೆ. ನಾನಿದ್ದಿದ್ದು ಕನಕಪುರ, ಕಗ್ಗಲಿಪುರ, ಕನಕಪುರ ರೋಡು ಕಗ್ಲಿಪುರದಲ್ಲಿದ್ದೆ.
9 ಫೀಟ್ಗೆ ಯಾವುದೋ ವೈಟ್ ಫೀಲ್ಡ್ ಕೊಡ್ತಾವನು ಇವಾಗ. ಕನಕಪುರ ರೋಡ್ ಕಗ್ಲಿಪುರದಲ್ಲಿದ್ದೆ, 11 ಕಿಲೋಮೀಟ್ರು ಪಿಕಪ್ ಕೊಟ್ಟವನೆ. ಇನ್ನೇನು ಆಗಲೇ ಟೈಮ್ ಆಗೋಯ್ತು, 4:30. ಇನ್ನೂ ವೆಯ್ಟ್ ಮಾಡಿದ್ರೆ ಹೇಳೋಕ್ಕಾಗಲ್ಲ, ಫುಲ್ ಮಳೆ ಬರಂಗೆ ಹೋಗ್ಬಿಟ್ಟಿದೆ ಅಂತೇಳಿ. ಪ್ಲೇವುಡ್ ಅಂತೆ, ಲಾಸ್ಟ್ ಟೈಮು ಒಂದು ಅಲ್ಲಿಂದ ಅಲ್ಲಿಗೆ ಹಾಕ್ಕೊಟ್ಟಿದ್ದೆ, ಸಖತ್ ವೆಯ್ಟ್ ಹಾಕ್ಬಿಟ್ಟಿದ್ರು ಅವರು ಗಾಡಿಗೆ. ನೋಡೋಣ ಇವತ್ತು ಎಷ್ಟು ಹಾಕ್ತಾರೆ ಏನು ಅಂತ. ಪ್ಲೇವುಡೇನೆ ಯಲಹಂಕಾಗೆ ಹೋಗೋಕ್ಕೂ ಈಸಿ ಆಗುತ್ತೆ ಮನೆ ಕಡೆ ಅಂತ ಅಂದ್ಬಿಟ್ಟು ಎತ್ತಿದ್ದೀನಿ. ಸ್ನೇಹಿತರೆ ನೋಡಿ, ಲೊಕೇಶನ್ ಹತ್ರ ಬಂದೆ, ಇದೇ ಪ್ಲೇವುಡ್ ಹಾಕ್ತಾವ್ರೆ. 100 ಇದೆಯಂತೆ, 25 kg ಅಷ್ಟೇ ಅಂತವ್ರೆ. ಒಬ್ಬರೇ ಎತ್ಕೊಂಡು ಹೋಗ್ತವ್ರೆ. ನೋಡೋಣ, ಇರ್ಬೋದೇನೋ 100 ಪ್ಲೇವುಡ್ ಟೋಟಲ್ಲು. ಒಂದೇ ಸೈಜ ಏನೋ ಗೊತ್ತಿಲ್ಲ, ನೋಡೋಣ. ನೋಡಿ, ಇಷ್ಟು ಲೋಡ್ ಮಾಡಿದ್ದಾರೆ ನಮ್ಮ ಗಾಡಿಗೆ. 25 kg ಅಂತ ಹೇಳಿದ್ರೆ ಕರೆಕ್ಟಾಗಿ 2.5 ಟನ್ ಬರುತ್ತೆ. ಲೋಡೆಲ್ಲ ಆಯಿತು, ಮಳೆ ಬೇರೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ಹೋಗೋಕ್ಕೆ 35 ಕಿಲೋಮೀಟ್ರ್ ತೋರಿಸ್ತಾ ಇದೆ. 1 ಅವರ್ 20 ನಿಮಿಷ. ಇವತ್ತಿನ ಮೂರನೇ ಬಾಡಿಗೆ ಪ್ಲೇವುಡ್ ಲೋಡು. ಲಾಸ್ಟಲ್ಲಿ ಇದು ಎಷ್ಟು ಬಿದ್ದೈತೆ ಅಮೌಂಟು ಅಂತ ಹೇಳ್ಬಿಡ್ತೀನಿ, ಇದರ ಅಮೌಂಟು. ಮತ್ತು ಇದು ಆನ್ಲೈನ್ ಪೇಮೆಂಟ್ ಆಗಿದೆ. ಆನ್ಲೈನ್ ಪೇಮೆಂಟ್ ಅಂದರೆ ಪೋರ್ಟರ್ ಅವ್ರಿಗೆ ನಮಗೆ ಒಂದು ವ್ಯಾಲೆಟ್ ಥರ ಇರುತ್ತೆ ಅಕೌಂಟು. ಕಸ್ಟಮರು ಡೈರೆಕ್ಟು ಪೇ ಮಾಡಿದರೆ ಅವರು ನಮಗೆ ಒಂದು ವ್ಯಾಲೆಟ್ಗೆ ಹಾಕ್ಬಿಡ್ತಾರೆ. ಅದು ನಮ್ಮ ಅಕೌಂಟ್ಗೆ ನಾವು ವಿತ್ಡ್ರಾ ಕೊಟ್ಕೊಂಡ್ರೆ ನಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಅದು ಆನ್ಲೈನ್ ಪೇಮೆಂಟ್ ಅಂತಾರೆ. ಯಾರೋ ಒಬ್ರು ಕೇಳಿದ್ರು ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಹೆಬ್ಬಾಳ ಹತ್ರ ಹೋಗ್ತಾ ಇದ್ದೀನಿ. 30ರಿಂದ 35 kg ಬರೋ ಪ್ಲೇವುಡ್ನ 25 kg ಅಂತ ನಮಗೆ ಪುಂಗ್ತಾರೆ. ನೋಡೋಣ, ಕಸ್ಟಮರ್ಗೆ ಫೋನ್ ಮಾಡ್ತೀನಿ, ವೆಯ್ಟ್ ಜಾಸ್ತಿ ಐತೆ ಸರ್ ಅಂತ. 35 kg plywood ಅಂತ ಹೇಳ್ತೀನಿ. ಇಲ್ಲೆಲ್ಲೂ ನನಗೆ ಪೇಮೆಂಟ್ ಸಿಗ್ತಾ ಇಲ್ಲ. ಇವಾಗ ಹೆಬ್ಬಾಳ ಹತ್ರ ಇದ್ದೀನಿ, ಯಲಹಂಕ ಹೋಗೋ ಹತ್ರ ಎಲ್ಲೂ ನಾನು ನೋಡಿಲ್ಲ, ಇರ್ಬೋದೇನೋ. ನೋಡೋಣ, ಕಸ್ಟಮರ್ಗೆ ಫೋನ್ ಮಾಡಿ ವೆಯ್ಟ್ ಜಾಸ್ತಿ ಐತೆ ಅಂತೀನಿ, ಏನು ಹೇಳ್ತಾರೆ ನೋಡೋಣ.
ಹಲೋ.
ಸರ್, ಇದು ವೆಯ್ಟ್ ಜಾಸ್ತಿ ಐತೆ ಸರ್.
ಚಾನ್ಸೇ ಇಲ್ಲ ಸರ್, 125 ಪ್ಲೈವುಡ್ ಹಾಕ್ತೀವಿ ನಾವು, ಸೇಮ್ ವೆಯ್ಟು.
ಇವಾಗ 407ಗೆ ಎಷ್ಟು ಹಾಕೋದು ಅಂತ ಗೊತ್ತಾ ನಿಮಗೆ?
2.5 ton sir. Daily ಕಳಿಸ್ತೀವಲ್ಲ ಸರ್ ನಾವು, ಇವತ್ತು ಹೊಸದಾಗಿ ಕಳಿಸ್ತೀವ.
ಸರಿ ಸರಿ, ಇವಾಗ 2.5 ಟನ್ ಅಲ್ವಾ, ಪೇಮೆಂಟ್ ಮಾಡಿಸ್ಕೊಂಬರ್ತೀನಿ.
ಮಾಡಿ ಮಾಡಿ ಮಾಡಿ, ಸಂತೋಷ.
ಹಾಂ, ಅದು KGಗೆ 1 ರೂಪಾಯಿ ಕೊಡಬೇಕು ಸರ್.
ಸರಿ ಸರ್, ನೀವು ವೆಯ್ಟ್ ಮಾಡಿಸಿ, ನಾನು ಹೇಳ್ತಾ ಇದೀನಲ್ಲ.
ಹಾಂ, ಆಯ್ತು ಆಯ್ತು.
ಕಡಿಮೆ ಆದ್ರೆ ನೀವು ಕೊಡ್ತೀರಾ?
ಕಡಿಮೆ ಇದ್ರೆ ನಾನೇನು ಕೊಡಲಿ?
ಹಾ, ಮತ್ತೆ ಮಾಡಿಸಿ ಮಾಡಿಸಿ.
ಅಲ್ಲ, ಇವಾಗ ಪೇಮೆಂಟ್ ಮಾಡ್ಸೋಕ್ಕೆ ದುಡ್ಡು ಖರ್ಚಾಗೋದು ನಂದು, ನಾನೇನು ಕೊಡಲಿ?
ಹ್ಮ್ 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 ಓಕೆ ಓಕೆ.
ಜಾಸ್ತಿ ಇರೋದಕ್ಕೆ ನಾವು ಹೇಳ್ತಾ ಇದೀವಲ್ವಾ? ಹಾಂ, ಅದು ಅದು 16 mm ಪ್ಲೇವುಡು.
ಮಾಡಿಸಿ ಮಾಡಿಸಿ, ಆಯ್ತು. ನಿಮ್ ಖಾಲಿ ಗಾಡಿದು ನಿಮ್ದು ಇದೆಲ್ಲ ಮಾಡಿ ಮಾಡಿ ಸರ್. ಅದನ್ನೇ ಯಾಕೆ ನಾವು ಡೈಲಿ ಕಳಿಸ್ತೀವಿ, ನಮ್ಮ ಏನು ಮಾಡಿಸ್ಬೇಡಿ ಅಂದ್ವ ನಾವು.
ಹಾಂ, ಆಯ್ತು ಆಯ್ತು ಆಯ್ತು, ಮಾಡಿಸ್ಕೊಂಡು ಬರ್ತೀನಿ.
ಹ್ಮ್ ಹ್ಮ್ ನಾನು ಅಲ್ಲಿರಲ್ಲ, ನಾನು ಅಲ್ಲೇನ್ ಅಲ್ಲಿರಲ್ಲ.
ಅದೇನಿದೆ ಇದು ಮಾಡಿ ಅಮ್ಮ. ಹ್ಞೂ,
ಆಯ್ತಾ, ನಾವು ಇಲ್ಲೇ ಇರೋದು, ಸಿಟಿಲೇ ಇರ್ತೀನಿ ನಾನು.
ಓಕೆ,
ನೀವು ಮಾಡಿಸಿ, ಮಾಡಿಸ್ಬಿಟ್ಟು ಡೀಟೇಲ್ಸ್ ಕೊಡಿ.
ಆಯ್ತು ಆಯ್ತು, ಓಕೆ ಸರ್. ಐತೆ ವೆಯ್ಟು 25 kg ಅಂತೂ ಇಲ್ಲ, ಜಾಸ್ತಿ ಬರುತ್ತದು. 16 mm ಪ್ಲೈವುಡ್ ಅಂದರೆ ಎಷ್ಟು ಬರುತ್ತೆ? 30 kg ಅಂತೂ ಬಂದೇ ಬರುತ್ತೆ. ಎಲ್ಲಿ ನನಗೆ ಪೇಮೆಂಟ್ ಸಿಗ್ತಾಯಿಲ್ಲ ಮಾಡಿಸಿ ಅಂತ ಅವರೇನೋ ಹೇಳ್ತಾವ್ರೆ. ನೋಡೋಣ, ಯಾರನ್ನ ಕೇಳಿ ನೋಡ್ತೀನಿ. ಅಲ್ಲಿಂದ ಬಂದಾಗ ಮಾಡಿಸ್ಬೋದಾಗಿತ್ತೇನೋ, ಬಟ್ ಇಲ್ಲಿ ಹೆಬ್ಬಾಳ ಹತ್ರ ಇದ್ದೀನಿ, ಕೋಗಿಲು ಕ್ರಾಸಲ್ಲಿ ರೈಟ್ ಹೋಗ್ಬೇಕು ನಾನು. ಇಲ್ಲೆಲ್ಲೂ ಸಿಗಲ್ಲ. ನೋಡ್ರೆ ಕಸ್ಟಮರು ಆಯ್ತು ಆಯ್ತು ಮಾಡಿಸಿ ಅಂತಾರೆ, ಡೈಲಿ ಕಳಿಸ್ತೀವಿ ಮಾಡಿಸಿ ಅಂತಾರೆ. ನನ್ಗನ್ಸುತ್ತೆ ಒಂದು 30 kg ಬರ್ಬೋದು ಅಂತ. ಪೇಮೆಂಟ್ ಸಿಕ್ಕಿ ವೆಯ್ಟ್ ಜಾಸ್ತಿ ಬಂದರೆ ಅಂತೂ ಕಸ್ಟಮರ್ಗೆ ಸಿಗ್ತಾ ಇಲ್ಲ ಪೇಮೆಂಟ್, ಏನು ಮಾಡೋದು ನೋಡೋಣ. ಸಿಕ್ಕರೆ ಮಾಡಿಸ್ತೀನಿ, ಇಲ್ಲಾಂದರೆ ಹಂಗೆ ಹೋಗ್ತೀನಿ. ಸ್ವಲ್ಪ ಎಲ್ಲೋ ನನಗೆ ಫೀಲ್ ಆಗ್ತೈತೆ, ಅಂದರೆ ಲೋಡೆಲ್ಲ ಸ್ವಲ್ಪ ಫ್ರಂಟಲ್ಲಿ ಗ್ಯಾಪ್ ಇಟ್ಬಿಟ್ಟು ಇದಕ್ಕೆ ಹಾಕವ್ರೆ. ನಮ್ಮ ಗಾಡಿ ಸಖತ್ತಾಗಿ ಹೋಗ್ಬೇಕಾಗಿತ್ತು, ಬಟ್ ಸ್ವಲ್ಪ ಕಷ್ಟ ಪಡ್ತೈತೆ, ವೆಯ್ಟ್ ಇರ್ಬೋದು ಅಂತ ನನಗೆ ಅನ್ನಿಸ್ತೈತೆ. ಅದಕ್ಕೋಸ್ಕರ ನಾನು ಕೇಳಿದೆ, ಕಸ್ಟಮರ್ ಹಂಗಂತ ಹೇಳಿದ್ರು. ನೋಡೋಣ. ಸ್ನೇಹಿತರೆ, ಕಷ್ಟಪಟ್ಟು ಕೂಗಿಲು ಮೇನ್ ರೋಡಲ್ಲಿ ಒಂದು ಪೇಮೆಂಟ್ ಹುಡುಕ್ಬಿಟ್ಟಿದ್ದೀನಿ. ಈ ಕಡೆ ಒಂದು ನೈರಾ ಪೆಟ್ರೋಲ್ ಬಂಕ್ ಐತೆ, ಅದ್ರ ಆಪೋಸಿಟಲ್ಲಿ ಯಾವುದೋ ಐತೆ. ಬಿಲ್ಲು ಕೊಡ್ತೀನಿ ಅಂತ ಹೇಳಿದ್ರು, ನೋಡೋಣ ಅಲ್ಲಿ ಮಾಡಿಸ್ತೀನಿ ಇವಾಗ ಬನ್ನಿ. ನಂದೇ ಒಂದು 50 ಹೋದ್ರೂ ಪರವಾಗಿಲ್ಲ. ನೋಡಿ ಇಲ್ಲಿ ಯಾವುದೋ ಒಂದು ಐತೆ. ಸಿಕ್ತು. A52C. ಹಾಂ, 5,670. ಏನಣ್ಣ ಖಾಲಿ ಗಾಡಿನಾ? ಹ್ಞೂ, ನೆಕ್ಸ್ಟು ಇದು ಫಸ್ಟು. ಎಷ್ಟು ಪೇಮೆಂಟು? 100 ರೂಪಾಯಾ? ಯಾರು ಹೇಳಿದ್ ನಿಂಗೆ? ಇಲ್ಲ, ಇದು ನೀನು ಜೆರಾಕ್ಸ್ ಬಿಲ್ ಕೊಟ್ಟಿದ್ಯಾ ಇಲ್ಲಿ? ಬೈಲ್ ಬೈಲ್ ಬೈಲಿ, ಜೆರಾಕ್ಸ್ ಬಿಲ್ ಕೊಟ್ಟಿದ್ಯಾ ನೀನು? ಇದನ್ನ ಯಾರನ್ನ ಬಿಲ್ಲು ಅಂತಾರ?
ಹಾಂ, ಬಿಲ್ಲ.
40 ರೂಪಾಯಿ ಫಸ್ಟ್ ಹಾಕೋದು ನಿನಗೆ, 100 ರೂಪಾಯಿ ಯಾರು ಹಾಕ್ಬಿಡ್ತಾರೆ?
100 ರೂಪಾಯಿ ನಾವು ತಗೊಳ್ಳೋದು.
ನಾನು 100 ರೂಪಾಯಿ ಕೊಡಲ್ಲ, 100 ರೂಪಾಯಿ ಕೊಡಲ್ಲ, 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 ಕೊಡಲ್ಲ.
ಹಾಂ, ಇವಾಗ ಕೊಡ್ಬೇಕು ಇವಾಗ. ಹೆಂಗೆ ಹೆಂಗಾಗ್ದೆ ಮತ್ತೆ? ಹೆಂಗಾಗ್ದೆ?
ಏನೋ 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 100 ರೂಪಾಯಿ ಕೊಡಿ, ಏನು ಕೊಡಲಿ?
ಹಿಡ್ಕೊ, ಇದು ಹಿಡ್ಕೊ.
40 ರೂಪಾಯಿ.
ಬಿಲ್ಲು 40 ರೂಪಾಯಿ ಬಿಲ್ಲು.
ಸ್ನೇಹಿತರೆ, ಅವನು 100 ರೂಪಾಯಿ ಕೊಡು ಅಂದ, ಕೊಡಲ್ಲ ಅಂದೆ. ಸರಿ ತಗೊಂಡೋಗು ಅಂತ ಅಂದ. ಆ ಬಿಲ್ಲೇನು ಕೊಡಲಿಲ್ಲ, ಆಯಿತು ಅಂತ ಎತ್ಕೊಂಬಂದೆ. ಆ ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ, ವಿಡಿಯೋ ಕಸ್ಟಮರಿಗೆ ಕಳಿಸ್ತೀನಿ. ನೋಡಿ, ನಮ್ಮದು 2,340, ಅಲ್ಲಿದ್ದಿದ್ದು 2,670. 2,300 ಮೈನಸ್ ಮಾಡಿದ್ರೆ ಇನ್ನೂ 3 ಟನ್ನು 370 kg ಬರುತ್ತೆ. ನೋಡಿ, ಇದು ಯಾವುದೋ ಇನ್ನೂ ಒಂದು ಬಿಲ್ ನೀರಲ್ಲಿ ನೆಂದೋಗ್ಬಿಟ್ಟೈತೆ, ಖಾಲಿ ವೆಯ್ಟ್ದು. ಇದು ಏನು ಕಸ್ಟಮರ್ ಬಿಲ್ಲೇ ಕೇಳ್ತಾರೋ ಏನೋ ಗೊತ್ತಿಲ್ಲ. ಇನ್ನು 3 ಟನ್ನು 370 kg ಐತೆ. 2.5 ಟನ್ನು ಅಂದರೆ ಹತ್ತತ್ರ ನಮಗೆ 870 kg ಜಾಸ್ತಿ ಹಾಕವ್ರೆ. ನೋಡಿ, 870 kg ಜಾಸ್ತಿ ಹಾಕವ್ರೆ. ನೋಡೋಣ, ಕಸ್ಟಮರ್ಗೆ ವೀಡಿಯೋ ಎಲ್ಲ ಕಳಿಸ್ತೀನಿ. ಸ್ನೇಹಿತರೆ, ಕಸ್ಟಮರ್ಗೆ ಫೋನ್ ಮಾಡ್ತಾಯಿದ್ದೀನಿ, ಏನು ಹೇಳ್ತಾರೆ ನೋಡೋಣ. ಇನ್ನೂ ಲೊಕೇಶನ್ ಹತ್ರ ಹೋಗಿಲ್ಲ. ಇನ್ನೂ 800 kg ಜಾಸ್ತಿ ಐತೆ ಸರ್, ಕಳಿಸಿದ್ದೀನಿ ನೋಡಿ ಅಂತೀನಿ. ಸರ್ ಕಳಿಸಿದ್ದೀನಿ ನೋಡಿ ಸರ್, ಇನ್ನೂ 800 kg ಜಾಸ್ತಿ ಇದೆ. ಟೋಟಲ್ ನಿಮ್ಮದು 5 ಟನ್ನು 670 kg. ನಮ್ಮದು ಗಾಡಿ ವೆಯ್ಟು 2 ಟನ್ನು 300 kg minus. ಹಾಂ, ಲೆಕ್ಕ ಹಾಕೊಳ್ಳಿ.
ನಿಮ್ಮ MT ಗಾಡಿದೆಲ್ಲಿದೆ ಸರ್ ಮೀಟಿಂಗು?
MT ಗಾಡಿದು ಕಳಿಸಿದ್ದೀನಿ ನೋಡಿ, ನನ್ನ ಹತ್ರ ಹಳೆ ಸ್ಲಿಪ್ ಇತ್ತು,
ಹ್ಞೂ.
ಆ ಖಾಲಿ ಗಾಡಿ ವೆಯ್ಟ್ದು ಅದು ಕಳಿಸ್ಕೊಟ್ಟಿದ್ದೀನಿ.
ಹಾಂ, 2340.
ಹಾಂ, ಲಾಸ್ಟ್ ಟೈಮ್ ಒಂದು ಸತಿ ಹಾಕೊಟ್ಟಿದ್ದೆ ನೋಡಿದ್ರ ನೀವು? ಅಲ್ಲಿ ಅವಾಗಲೂ ವೆಯ್ಟ್ ಹಾಕಿರಿ, ನಾನೇನು ಕೇಳಲಿಲ್ಲ. ಅದೇ ಬಂಪರ್ ಮುರಿದೋಯ್ತು ಸರ್ ನಂದು ಅಂತ ಹೇಳಿದ್ನಲ್ಲ.
ಹಾಂ.
ಹಾಂ, ಅವಾಗ ನಾನು ಎಲ್ಲೇ ಲೋಕಲ್ ಅಲ್ವಾ ಅಂದ್ಬಿಟ್ಟು ಅದ್ರದ್ದೇ ನಾನು ಕೇಳೋಕೆ ಹೋಗಿಲ್ಲ.
ಹ್ಞೂ.
ಇದು ನೋಡಿ ಒಂಚೂರು ಇದು ಮಾಡಿಕೊಡಿ ಸರ್, ಲಾಂಗ್ ಬಂದಿರ್ತೀವಿ ನಾವು. ಹಲೋ, ಹೇಳಿ ಸರ್.
ಹಾಂ, ಕೆಜಿಗೆ ಎಷ್ಟು?
ಸರ್ 1 ರೂಪಾಯಿ ಹೆಂಗೆ ತೊಗೊತೀವಿ ಸರ್?
ಕಾಲ್ ಸೆಂಟರ್ ಮಾತಾಡೋಣ ಅವ್ರು ಎಷ್ಟು ಹೇಳ್ತಾರೆ ಕೇಳೋಣ.
ಇಲ್ಲ, ಅವ್ರು ಹೇಳೋದು ಏನಂದರೆ ನಿಮ್ದು ಎಕ್ಸ್ಟ್ರಾ ಏನಿರುತ್ತೋ ಅದು ನೀವು ಮಾತಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ ಅವರು. ವೆಯ್ಟ್ದು
ಇಲ್ಲ ಸರ್, ಈಗ ನಾವು ಇದನ್ನ ಆ್ಯಡ್ ಮಾಡ್ಸೋದು ಅವ್ರ ಕೈಲೇ ಆ್ಯಡ್ ಮಾಡ್ಸೋದು ನಾನು, ಆಯ್ತಾ? ನಾವು ಕೈಯಿಂದ ಏನು ಕೊಡಂಗಿಲ್ಲ ಇದನ್ನ, ಕಂಪನಿ ಅಕೌಂಟ್ ಅಲ್ವಾ ಇದು?
ಸರಿ, ಆ್ಯಡ್ ಮಾಡಿಸ್ತೀರಾ ಇವಾಗ? ವೆಯ್ಟ್ದೆಲ್ಲ ಏನಾದರೂ ಇದ್ದರೆ ಡ್ರೈವರ್ ಹತ್ರ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅವರು.
ಹ್ಮ್.
ಹ್ಞೂ
ಅಲ್ಲ, ಬಟ್ ಇಲ್ಲಿ 1 ರೂಪಾಯಿ, 1 ಕೆಜಿ 1 ರೂಪಾಯಿ ಅಂತ ಎಕ್ಸ್ಟ್ರಾ ಎಲ್ಲಿದೆ? ನನಗೆ ಅದು ಗೊತ್ತಿಲ್ಲ.
ಸರ್, ಅದು ನಾವಿವಾಗ ತೊಗೊಂಡು ನಮ್ಗೆ ಏನು ವರ್ಕೌಟ್ ಆಗುತ್ತೋ ಅದ್ರ ಮುಖಾಂತರ 2 ರೂಪಾಯಿ ಹೇಳ್ತಾರೆ. ನಾನು ನಿಮ್ಗೆ 1 ರೂಪಾಯಿ ಹೇಳಿರೋದಷ್ಟೇ.
ಹ್ಮ್.
ನಾನು ಹೇಳಿದ್ದೀನಿ. ಇವಾಗ
ಹ್ಮ್.
ನೀವು ಒಂದು ಹೇಳಿ ಸರ್, ನಾನು ಅದಕ್ಕಾದರೆ ಹ್ಞೂ ಅಂತೀನಿ, ಇಲ್ಲ ಆಮೇಲೆ ಇದು ಮಾಡಿಕೊಂಡು ಕಸ್ಟಮರ್ ಹತ್ರನೇ ಮಾತಾಡೋಂಗಿದ್ರೆ ಮಾತಾಡಿ.
ಅಲ್ಲಲ್ಲ, ನಾವ್ ಹಂಗ ಹೇಳಲ್ಲ ಇವ್ರೆ, ನೀವು ಅರ್ಥ ಮಾಡ್ಕೊಳ್ಳಿ.
ಹಾಂ,
ನಮ್ದೇನಿದ್ರು ಗಾಡಿ ನೀವು ಅಲ್ಲೇ ಆಡ್ ಮಾಡ್ಸೋದು ನಾವು, ಆಯ್ತಾ?
ಓಕೆ, ಮಾಡಿಸಿ, ಏನು ತೊಂದರೆ ಇಲ್ಲ.
ಹ್ಮ್.
ಬಟ್ ಅವರು ಏನಂದರೆ,
ನಾವು ನಾವಿಂದ ಕೈಯಿಂದನೂ ಕೊಡಂಗಿಲ್ಲ ಇದನ್ನ, ಯಾಕಂದ್ರೆ ಕಂಪನಿ ಅಕೌಂಟ್ ಅಲ್ವಾ ಇದು. ಇಲ್ಲ, ನಾವು ಕೊಡಂಗಿದ್ರೆ ಕೈಯಿಂದ ತಗೊಳ್ಳಿ ಸರ್, ಈಗ ಏನೋ 100 ರೂಪಾಯಿ 200 ರೂಪಾಯಿ ಸೇರ್ಸ್ ತಗೊಳ್ಳಿ ಅಂತ ನಾವ್ ಹೇಳ್ಬಿಡ್ಬೋದು. ಬಟ್ ನಮ್ ಕೈಯಿಂದ ಕೊಡೋದು ಕಂಪನಿ ಅಕೌಂಟ್ ಅಂದ್ಮೇಲೆ ನಾವು ಕೈಯಿಂದ ಕೊಡೋದು ಹೇಳಿ?
ಹಾಂ ಸರ್, ಇವಾಗ ಆಯಿತು ಆಯಿತು, ಇವಾಗ 500 ಕೊಡಿ ಸರ್ ಸಾಕು, ಅದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡಿಸಿ.
ಕಂಪನಿ. ಹ್ಮ್.
ಅಯ್ಯೋ, ಕಸ್ಟಮರು ಒಪ್ಕೊಂಡು 500 ರೂಪಾಯಿಗೆ ತಂದರು. ಯಾಕಂದರೆ ನಾನು ತುಂಬ ಹಿಂಸೆ ಮಾಡಿದೆ, 700-800 ರೂಪಾಯಿ ಕೇಳ್ಬೋದಾಗಿತ್ತು. ಯಾಕಂದರೆ ಅದು ಹೇಳಿದ್ನಲ್ಲ, ಬಿಲ್ಲೇ ಬೇಕು ಹಂಗೆ ಹಿಂಗೆ ಅಂದಿದ್ರೆ ಎಲ್ಲಿ ತಂದು ಕೊಡೋದು? ಇವಾಗ ಬಂದ್ಬಿಟ್ಟಿದ್ದೀನಿ ಲೊಕೇಶನ್ ಹತ್ರ, ಇಷ್ಟೊತ್ತಲ್ಲಿ ಪೇಮೆಂಟು ಎಷ್ಟು ಕಷ್ಟಪಟ್ಟು ಹುಡುಕಿದ್ದೆ, ಅದು ಏನೇನೋ ಆಯಿತು. ಇರಲಿ, ನಾವು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಕುತ್ಕೊಳಕ್ಕಾಗಲ್ಲ. ಏನೋ ಹಾಕ್ಸಿದ್ದೀನಿ, ಬಂದಿದ್ದೀನಿ. ಒಂದು 500 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ನಮಗೂ ಇವಾಗ ಇಲ್ಲಿಂದ ಖಾಲಿ ಹೋದರೆ ಡೀಸೆಲ್ಗಾದರೂ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ಇದರಲ್ಲಿ ನಾನು ಏನು ತುಂಬ ಆಸೆನೂ ಪಡ್ತಾಯಿಲ್ಲ. ಇವಾಗ ಇಷ್ಟು ಲೋಡ್ ಹಾಕೊಂಬಂದರೆ ಡೀಸೆಲ್ ಎಷ್ಟು ಕುಡಿಯುತ್ತೆ, ಗಾಡಿಗೆ ಎಷ್ಟು ಹೊಡ್ತ ಬೀಳುತ್ತೆ, ಟೈರು, ಕ್ಲಚ್ ಲೋಡಿಂಗು ಅದು ನಮಗೆ ಗೊತ್ತು, ಖರ್ಚೆಲ್ಲ. ಅದಕ್ಕೋಸ್ಕರ ನಾವು ಜಾಸ್ತಿ ಕೇಳ್ತೀವಿ. ಇಲ್ಲ ಇವು ದುರಾಸೆ ಆ ಥರ ಎಲ್ಲ ಯಾರು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಅನ್ಲೋಡ್ ಮಾಡಿಬಿಟ್ಟು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದ್ರೆ ಅವರು ಲೇಬರ್ ಚಾರ್ಜ್ ಆ್ಯಡ್ ಮಾಡಿ ಅಂದರೆ ಇನ್ನೊಂದು 500 ರೂಪಾಯಿ ಆ್ಯಡ್ ಮಾಡ್ತಾರೆ ಎಕ್ಸ್ಟ್ರಾ. ಈ ಬಾಡಿಗೆ ಬಂದಿರೋದು 2300 ರೂಪಾಯಿ. ಸರ್ಚಿಂಗ್ ಕೊಟ್ಟಿದ್ರು. ಸರ್ಚಿಂಗ್ ಅಂದರೆ ಮಳೆ ಬರೋ ಟೈಮಲ್ಲಿ, ಸಂಜೆ ಟೈಮಲ್ಲಿ ಒಂದು 10% ಜಾಸ್ತಿ ಅಂತ ಕೊಡ್ತಾರೆ. ಆದ್ದರಿಂದ 2300 ರೂಪಾಯಿ ಬಂದಿತ್ತು. 2300 ಅವರು ಒಂದು 500 ಎಕ್ಸ್ಟ್ರಾ ಹಾಕಿ ಕೊಡ್ತಾರಂತೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ. ಇಲ್ಲ ಅಂದಿದ್ರೆ ನಾನು ನೋಡಿ ಪೇಮೆಂಟ್ ಸಿಕ್ಕಿಲ್ಲ ಅಂದರೆ ನಾನು ಹಂಗೆ ಬಂದ್ಬಿಡ್ತಾಯಿದ್ದೆ. ಇಲ್ಲ ಕಷ್ಟ ಆಗಿರೋದು. ಅಲ್ಲಿ ಏನೋ ಒಂಚೂರು ಕಿರಿಕಾಯ್ತು. ಅವ್ನು ಯಾವುದೋ ಬಿಲ್ಲು ಜೆರಾಕ್ಸ್ ಬಿಲ್ ಕೊಡ್ತಾವನೆ ಪೇಮೆಂಟು ಅಂತ 100 ರೂಪಾಯಿ ಕೇಳ್ತಾವನೆ. ಅಂಥವ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದ.